Hi friends, welcome to Grahini all in one by Seema. ಇವತ್ತು ಸಖತ್ ಟೇಸ್ಟಿಯಾಗಿರುವಂಥ ಚಿಕನ್ ಬಿರಿಯಾನಿಯನ್ನು ಕುಕ್ಕರಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸೂಪರ್ ಆಗಿರುತ್ತೆ, ಮಸ್ತ್ ಫ್ಲೇವರ್ ಕೊಡ್ತದೆ. ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ಫಸ್ಟ್ ನೋಡೋಣ. ಇಲ್ಲಿ ನಾನು ದೊಡ್ಡ ಏಲಕ್ಕಿಯನ್ನು 2 ತೊಗೊಂಡಿದ್ದೇನೆ, ಬಡೆ ಸೋಪ್ ತೊಗೊಂಡಿದ್ದೇನೆ, ಹಾಗೆ ಚಿಕ್ಕ ಏಲಕ್ಕಿಯನ್ನು ಒಂದು 4, ಒಂದು 7 ಲವಂಗ, ಒಂದು 2 ತುಂಡು ಚಕ್ಕೆ, ಹಾಗೆ ಬಿರಿಯಾನಿ ಎಲೆಯನ್ನು ಇಲ್ಲಿ ತೊಗೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಇಷ್ಟು ಇದ್ದರೆ ಸಾಕು, ತುಂಬ ರಾಶಿ ಹಾಕ್ಲಿಕ್ಕೆ ಹೋಗಬೇಡಿ, ಕಡೆಗೆ ಬಾಯಲ್ಲಿ ಸಿಗ್ತಾ ಇರ್ತದದು. ಹಾಗೆ ಒಂದು 4 ಈರುಳ್ಳಿಯನ್ನು ಸಣ್ಣದಾಗಿ ಕೊಚ್ಚಿಟ್ಕೊಂಡಿದ್ದೇನೆ, ಒಂದು 3ರಿಂದ 4 ಸಣ್ಣ ಟೊಮೆಟೊವನ್ನು ಮಿಕ್ಸರಲ್ಲಿ ಅರ್ದು ಪ್ಯೂರಿ ಮಾಡ್ಕೊಂಡಿದ್ದೇನೆ, ಒಂದು 10ರಿಂದ 15 ಕ್ಯಾಶ್ಯೂ ನಟ್, ಹಾಗೆ ಒಂದು ಸ್ವಲ್ಪ ಮೊಸರು, ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನು ಕಟ್ ಮಾಡಿ ಇಲ್ಲಿ ಇಷ್ಟು ಇಟ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಆಯ್ತಲ್ಲ. ಈಗ ನಾನು ಬಾಸ್ಮತಿ ರೈಸನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಒಂದು ಅರ್ಧದಿಂದ 1 ಗಂಟೆಯಷ್ಟು ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಹಾಗೆ ಚಿಕನನ್ನು ಇಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೇನೆ. ಚಿಕನ್ ಮ್ಯಾರಿನೇಟ್ ಮಾಡಲಿಕ್ಕೆ ಏನೇನು ಯೂಸ್ ಮಾಡಿದ್ದೇನೆ ಅನ್ನೋದನ್ನು ನಿಮಗೆ ಕಾಣಿಸ್ತೇನೆ. ಇಲ್ಲಿ ನಾನು ಒಂದು 3/4 ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೇನೆ. ಅದಕ್ಕೆ 1 ಸ್ಪೂನಷ್ಟು ಇಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ 1 ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಕೂಡ ಇಲ್ಲಿ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಲಿಂಬು ರಸ, ಒಂದು ಲಿಂಬುವನ್ನು ನಾನು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಫುಲ್ ಒಂದು ಲಿಂಬು ರಸವನ್ನು ಇಲ್ಲಿ ಹಾಕಿ ಈಗ ಶಾಹಿ ಬಿರಿಯಾನಿ ಪೌಡರ್, ಎವರೆಸ್ಟ್ ಅವ್ರದ್ದು ಶಾಹಿ ಬಿರಿಯಾನಿ ಪೌಡರನ್ನು ಒಂದು 2 ಸ್ಪೂನಷ್ಟು ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ತುಂಬ ಚೆನ್ನಾಗಿದೆ ಪೌಡರ್ ಬಿರಿಯಾನಿ ಮಾಡಲಿಕ್ಕೆ. ಎಲ್ಲನೂ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಎಲ್ಲ ಗರಂ ಮಸಾಲೆ ಎಲ್ಲ ಕರೆಕ್ಟಾಗಿದೆ, ಹಾಗಾಗಿ ಇದು ಚೆನ್ನಾಗಾಗುತ್ತೆ. ಮ್ಯಾರಿನೇಟ್ ಮಾಡಿ 1 ತಾಸಷ್ಟು ಇಟ್ಟಾಕ್ಬಿಡಿ. ಹಾಗೆ ಇಲ್ಲಿ ನಾನು ಒಂದು 4 ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೇನೆ. ನೀವು ಬೇಕಾದರೆ 2 ಸ್ಪೂನ್ ತುಪ್ಪ, 2 ಸ್ಪೂನ್ ಆಯಿಲ್ ಸುಧಾ ಹಾಕೋಬೋದು. ಹಾಗೆ ನಾನೇನು ಗರಂ ಮಸಾಲೆ ತೊಗೊಂಡಿದ್ದೆ ಅಲ್ಲ, ಅದನ್ನು ಇಲ್ಲಿ ತುಪ್ಪ ಬಿಸಿ ಆದ ನಂತರ ಹಾಕಿ ಅದರಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸು, ಹಾಗೆ ಏನು ಈರುಳ್ಳಿಯನ್ನು ಕೊಚ್ಚಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಸಹ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇವನ್ನೆಲ್ಲ ನೀವು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ತುಂಬ ಕಲರ್ ಚೇಂಜ್ ಆಗಬೇಕು. ಈರುಳ್ಳಿ ಫಸ್ಟ್ ಮೇನ್ ಸ್ಟೆಪ್ಪೇ ಇದು ಬಿರಿಯಾನಿ ಮಾಡಬೇಕಾದ್ರೆ. ನೀವು ಯಾವಾಗಲೂ ಬಿರಿಯಾನಿ ಮಾಡಬೇಕಾದ್ರೂ ಈರುಳ್ಳಿ ಫುಲ್ ಕಲರ್ ಚೇಂಜ್ ಆಗೋ ತನಕ ನೋಡಿ ಈ ಥರ ಫುಲ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇ ಲಾಂಗ್ ಪ್ರೊಸೆಸ್ ಆಗಿಬಿಡ್ತದೆ. ಇದರ ನಂತರ ನಿಮಗೆ ಎಲ್ಲ ಪಟ ಪಟ ಆಗಿಬಿಡ್ತದೆ. ಅದ ನಂತರ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಇಲ್ಲಿ ಈರುಳ್ಳಿ ಫ್ರೈ ಆದ ನಂತರ ಇಲ್ಲಿ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಫ್ಲೇವರ್ ಕೊಡ್ತದೆ ಇದು. ನೋಡಿ ಇಲ್ಲಿ ಆಗಿದೆ. ಈಗ ನಾನು ಇಲ್ಲಿ ಗೋಡಂಬಿ ಏನು ತೊಗೊಂಡಿದ್ನಲ್ಲ, ಒಂದು 15ರಷ್ಟು ಗೋಡಂಬಿ ಇದೆ, ಇದನ್ನು ಕೂಡ ಇಲ್ಲಿ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್ ನಾನು.
ಇದಿಷ್ಟು ಆದ ನಂತರ ಇಲ್ಲಿ ನಾನೇನು ಟೊಮೆಟೊವನ್ನು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಏನಾಗಬೇಕು, ಸೈಡಲ್ಲಿ ಪೂರ್ತಿ ಆಯಿಲ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗ್ತದೆ. ಆವಾಗ ಅದು ಚೆನ್ನಾಗಿ ಫ್ಲೇವರ್ ಕೊಡ್ತದೆ. ಅದರ ನಂತರ ಮ್ಯಾರಿನೇಟ್ ಮಾಡಿಟ್ಕೊಂಡಿರುವಂತಹ ಚಿಕನನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಚಿಕನ್ ಹಾಕಿ ಸ್ವಲ್ಪ 20% ಅಷ್ಟು ಇಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಬೇಯಿಸ್ಲಿಕ್ಕೆ ಹೋಗಬೇಡಿ, ಫುಲ್ಲು ಎಲೆ ಬೆಲ್ಲ ಅದು ಪೀಸ್ ಪೀಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ತುಂಬ ಬೇಯಿಸಿದ್ರೆ. ಈ ಸ್ಟೇಜಲ್ಲಿ ಒಂದು 20% ಬೆಂದರೆ ಸಾಕು. ಚೆನ್ನಾಗಿ ಫ್ರೈ ಮಾಡಾದ ನಂತರ ನೀವಿಲ್ಲಿ ನಾವು ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಫಸ್ಟ್ ಮೊಸರನ್ನು ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಮಿಕ್ಸ್ ಆಗಿದೆ. ಈಗ ಬಾಸ್ಮತಿ ರೈಸನ್ನು ಏನು ನಾವು ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ರಲ್ಲ, ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು. ಬಾಸ್ಮತಿ ರೈಸನ್ನು ನೆನೆಸಿಡೋದ್ರಿಂದ ಅದು ಬೇಯಿಸಿದ ನಂತರ ಕಟ್ಟಾಗೋದಿಲ್ಲ ಫ್ರೆಂಡ್ಸ್. ಹೆಂಗೆ ಬೇಕು ಹಾಗೆ ಎಳೆ ಎಳೆಯಾಗಿ ಉದುರು ಉದುರಾಗಿ ಇರ್ತದೆ. ಹಾಗಾಗಿ ಅದನ್ನು ಸ್ವಲ್ಪ ಒಂದು ತಾಸಷ್ಟು ನೀರಲ್ಲಿ ನೆನೆಸಿಟ್ಕೊಳ್ಬೇಕಾಗ್ತದೆ. ಬಿರಿಯಾನಿನೂ ಚೆನ್ನಾಗಾಗ್ತದೆ ಫ್ರೆಂಡ್ಸ್. ಆಯ್ತಲ್ಲ ಫ್ರೆಂಡ್ಸ್, ಇದನ್ನು ಕೂಡ ಸ್ವಲ್ಪ ಹುರಿಬೇಕಾಗ್ತದೆ, ಚೆನ್ನಾಗಿ ಬಿಸಿ ಆಗಬೇಕದು, ಅದರಲ್ಲಿ ಎಲ್ಲ ಫ್ಲೇವರ್ ಮಿಕ್ಸ್ ಆಗಬೇಕು. ಅದರ ನಂತರ ಇಲ್ಲಿ ನಾನು ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೇನೆ. ಈಗ ಇವೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಫ್ರೆಂಡ್ಸ್, ಇಲ್ಲಿ ನಾನು ನೀರನ್ನು ಹಾಕ್ಕೊಳ್ತೇನೆ. ನೀರು ಯಾವಾಗಲೂ ಬಿರಿಯಾನಿ ಮಾಡಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಇದು ಒಂಥರ ಅಂಟಂಟು ನಮ್ಮನೆ ಪಿಚಿ ಪಿಚಿ ಆಗಿಬಿಡ್ತದೆ. ಇಲ್ಲಾಂದರೆ ಜಾಸ್ತಿ ನೀರು ಹಾಕಿದ್ರೆ. ಅನ್ನ ಮಾಡಬೇಕಾದ್ರೆ ನಾವು ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕ್ತೇವೆ. ಬಟ್ ಬಿರಿಯಾನಿ ಮಾಡಬೇಕಾದ್ರೆ ಇಲ್ಲಿ ನಾನು 1.5 ಗ್ಲಾಸಷ್ಟು ರೈಸನ್ನು ತೊಗೊಂಡಿದ್ದೇನೆ. ಬಟ್ ನಾನಿಲ್ಲಿ 2 ಗ್ಲಾಸ್ ನೀರು ಮಾತ್ರ ಯೂಸ್ ಮಾಡ್ಕೊಂಡಿದ್ದೇನೆ. ಅರ್ಧ ಗ್ಲಾಸಿಗೆ ಏನು 1 ಗ್ಲಾಸ್ ನೀರು ಬೇಕಾಗಿತ್ತಲ್ಲ, ಅದನ್ನು ನಾನು ಹಾಕಲಿಲ್ಲ. ಇಲ್ಲಿ ಜಸ್ಟ್ 1 ಗ್ಲಾಸಿಂದು ಅನ್ನದ್ದು ಮಾತ್ರ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಬೇಕಾಗ್ತದೆ, ಇದು ಚೆನ್ನಾಗಿ ಬರ್ತದೆ ಬಿರಿಯಾನಿ. ಅದರ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ. ಲಾಂಗ್ ಸೀಟಿ ಆದರೆ ಒಂದೇ ಸೀಟಿ ತೆಗೀರಿ, ಸಣ್ಣ ಸಣ್ಣ ಸೀಟಿ ಆದರೆ 2 ಸೀಟಿ ಹಾಕಿ ಬಂದ್ ಮಾಡಿ. ಪ್ರೆಷರ್ ಎಲ್ಲ ಕ್ಲಿಯರ್ ಆದ ನಂತರ ಅದನ್ನು ಓಪನ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಘಮ ಘಮ ಆಗಿ ರುಚಿ ರುಚಿಯಾದಂಥ ಬಿರಿಯಾನಿ ಸವಿಯಲು ಸಿದ್ಧ. ಇನ್ನೂ ಹೆಚ್ಚಿನ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಆದಷ್ಟು ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದನೇ ನಾವೆಲ್ಲ ಈ ಥರ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಲ್ಪ ದಯವಿಟ್ಟು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends. Please like, share and subscribe.